ನಂಗಡ ಎಲ್ಲ ಕೊಡಗರ ಮಹಾಜನಕ್ಕೆ ನಂಗಡ ಪುತ್ತರಿ ಪೋವದುರ ನಲ್ಲಾಮೆ ಬೈಂದವಿ. ಅನನೆ ಈ ಅಡಿಕೆ ಪುಟ್ಟರ ವಿಡಿಯೋನ ನಾನಿಂದ ಅಪ್ಲೋಡ್ ಮಾಡುವಿ. ಎಲ್ಲರೂ ನೋಟಿ ನೋಟಿತ್ತು ಒಮ್ಮತ್ತೆ ಟೇಸ್ಟ್ ಮಾಡಿ ನಿಂಗಡ ಮನೇಲೂ ಮಾಡಿದ್ದೆ ಎನ್ನನೆ ಬಂತಂದು ನಾಲ್ಕು ಕಮೆಂಟ್ ಎಣ್ಣೆ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು Sushi's Kitchen ಸ್ವಾಗತ ಮಾಡಿಕೊಂಡು ಇವತ್ತೊಂದು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಹಾಗೆಯೇ ಎಲ್ಲರಿಗೂ ಹುತ್ತರಿ ಹಬ್ಬದ ಶುಭಾಶಯ ಕೂಡ ತಿಳಿಸ್ತಾ ಇದ್ದೀನಿ. ಇವತ್ತು ನಮ್ಮ ಊರಲ್ಲಿ ಹುತ್ತರಿ ಹಬ್ಬ. ಸೊ ಎಲ್ಲ ಜನರಿಗೂ ಕೂಡ ಹುತ್ತರಿ ಹಬ್ಬದ ಶುಭಾಶಯ. ನಾವು ಹೊಸ ಭತ್ತ ಬೆಳೆದು ಅಕ್ಕಿನ ಮನೆಗೆ ತರುವ ಸುಗ್ಗಿ ಹಬ್ಬದ ಥರ ಮಾಡ್ತೀವಿ. ಅದನ್ನು ನಾವು ಹುತ್ತರಿ ಹಬ್ಬ ಅಂತ ಹೇಳ್ತೀವಿ. ಕದ್ರಿ ತಗೊಂಡು ಬರುವ ಹಬ್ಬ. ಇವತ್ತು ಒಂದು ಅಡಿಕೆ ಹಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದನ್ನು ನಾನು ಮಾಡಿ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದು ತುಂಬ ದಿವಸ ಇಟ್ಕೊಂಡು ತಿನ್ನುವಂತಹ ಅಡಿಕೆ ಹಿಟ್ಟನ್ನು ಮಾಡಿ ಅಂತ ತುಂಬ ಜನರ ರಿಕ್ವೆಸ್ಟ್ ಇತ್ತು. ಸೊ ಇವತ್ತು ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ಒಂದು ನೂರೈವತ್ತು ಗ್ರಾಮಷ್ಟು ದೋಸೆಗೆ ಹಾಕುವ ಅಕ್ಕಿನೇ ಚೆನ್ನಾಗಿ ತೊಳೆದು ಒಣಗಿಸ್ಕೊಳ್ಬೇಕು. ಅಂದರೆ ಬಿಸಿಲಲ್ಲಿ ಒಣಗಿಸ್ಬಾರ್ದು, ಮನೆ ಒಳಗಡೆನೆ ಒಣಗಿಸ್ಕೊಳ್ಬೇಕು. ನೀಟಾಗಿ ವಾಶ್ ಮಾಡ್ಕೋಬೇಕು ಒಂದೆರಡು ಬಾರಿ. ಒಂದು ಬೌಲಿಗೆ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಂಡು ತರ್ತೀನಿ. ಈ ರೀತಿಯಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ನೀರನ್ನು ಚೆನ್ನಾಗಿ ಸೋರಿಸ್ಕೊಳ್ಬೇಕು. ಈ ರೀತಿಯಲ್ಲಿ ತೆಳ್ಳಗಿರುವ ಕಾಟನ್ ಬಟ್ಟೆ ಮೇಲೆ ಹರಡ್ಕೊಳ್ಳೋಣ ಅಕ್ಕಿನ. ಇದೊಂದು ಎರಡರಿಂದ ಮೂರು ಅವರ್ ಆದರೂ ಒಣಗಬೇಕು. ಮಧ್ಯೆ ಮಧ್ಯೆ ಒಂದ್ಸರಿ ಕೈ ಆಡಿಸ್ತಾ ಇರಬೇಕು. ಇದನ್ನು ಮತ್ತೆ ಹುರ್ಕೊಳ್ಳೋವಂಥದ್ದಿದೆ. ಹುರಿದು ಈ ಅಡಿಕೆ ಹಿಟ್ಟನ್ನು ಮಾಡಬೇಕು, ತುಂಬ ಚೆನ್ನಾಗಾಗುತ್ತೆ. ಈ ಥರ ಹರಡಿ ನೀಟಾಗಿ ಒಣಗಿಸ್ಕೊಳ್ಳೋಣ. ಅಡಿಕೆ ಪುಟ್ಟಿಗೆ ಅಕ್ಕಿ ನೋಡಿ ನೀಟಾಗಿ ಡ್ರೈ ಆಗಿದೆ. ಇದನ್ನು ಇವಾಗ ಹುರ್ಕೋಬೇಕಷ್ಟೇ. ಅಕ್ಕಿ ಹುರ್ಕೊಳ್ಳೋಕ್ಕೆ ಒಂದು ಫ್ರೈ ಪಾನನ್ನು ಇಟ್ಕೊಳ್ಳೋಣ. ಸ್ವಲ್ಪ ಲೈಟಾಗಿ ಹೊಂಬಣ್ಣ ಬರೋ ಹಾಗೆ ಹುರ್ಕೋಬೇಕು. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕು, ಹೈ ಫ್ಲೇಮ್ ಇಟ್ಕೋಬೇಡಿ. ಈ ರೀತಿಯಲ್ಲಿ ಅಕ್ಕಿ ಲೈಟಾಗಿ ಹೊಂಬಣ್ಣ ಬರುವಾಗ ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಲು ಬಿಡೋಣ. ನೈಸಾಗಿ ಪೌಡ್ರ್ ಮಾಡ್ಕೋಬೇಕು ತಣ್ಣಗಾದ್ಮೇಲೆ. ಅಕ್ಕಿನ ಒಂದು ತಟ್ಟೆಗೆ ಹಾಕ್ಕೊಂಡು ತಣ್ಣಗಾಗಲು ಬಿಡೋಣ. ಅಕ್ಕಿ ಹಾಕಿದ ಫ್ರೈ ಪಾನಿಗೆನೆ ಎರಡು ಚಮಚದಷ್ಟು ಕಪ್ಪೆಳ್ಳನ್ನು ಹಾಕೊಂಡು ಹುರ್ಕೊಳ್ಳೋಣ. ಅಡಿಕೆ ಪುಟ್ಟಲ್ಲಿ ಎಳ್ಳದು ಪ್ರಮುಖ ಪಾತ್ರ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇಷ್ಟ ಆದರೆ ಸಾಕು. ಇದನ್ನ ತಗೊಳ್ಳೋಣ ಒಂದು ಪ್ಲೇಟಿಗೆ. ಅಕ್ಕಿ ಯಾವ ಕಪ್ಪಲ್ಲಿ ತಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ಒಂದು ಒಂದು ಕಾಲು ಕಪ್ಪು ಹಾಕೋಬಹುದು. ಸಿಹಿ ಜಾಸ್ತಿ ಬೇಕು ಅಂದರೆ ಒಂದು ಕಾಲು ಕಪ್ಪು ಹಾಕೊಳ್ಳಿ. ನಾನು ಒಂದು ಕಪ್ಪು ಬೆಲ್ಲ ಹಾಕೊಳ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ನೀರು ಹಾಕೊಳ್ಳೋಣ. ಅಳತೆ ಕರೆಕ್ಟಾಗಿರಬೇಕು. ಸೇಮ್ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನೀರು ಹಾಕೊಂಡು ಬೆಲ್ಲನ ಕರ್ಗಿಸ್ಕೊಂಡ್ರೆ ಸಾಕು, ಪಾಕ ಎಂತ ಬರೋದು ಬೇಡ.
ಬೆಲ್ಲನ ಕರಗಿಸ್ಕೊಳ್ಳೋಣ. ಆಮೇಲೆ ಬೆಲ್ಲನ ಸೋಸ್ಕೊಳ್ಬೇಕು ಅಡಿಕೆ ಪುಟ್ಟಿಗೆ ಹಾಕೊಳ್ಳುವಾಗ. ಬೆಲ್ಲನ ಈ ರೀತಿ ಕರಗಿಸ್ಕೊಂಡ್ರೆ ಸಾಕು. ಅಕ್ಕಿ ಎಲ್ಲ ತಣ್ಣಗಾಗುವಷ್ಟರಲ್ಲಿ ಒಂದು ಅರ್ಧ ತೆಂಗಿನಕಾಯಿ ಹೋಳನ್ನ ಈ ಥರ ಸಣ್ಣದಾಗಿ ತುರಿದಿಟ್ಕೋಬೇಕು. ನಾವು ಹುರಿದಿಟ್ಕೊಂಡಿದ್ದ ಅಕ್ಕಿ ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರನ್ನು ತಗೊಂಡು ಹಾಕೊಳ್ಳೋಣ ಅಕ್ಕಿನೆಲ್ಲ. ಈ ಹದದಲ್ಲಿ ನೈಸಾಗಿ ಪೌಡ್ರ್ ಆಗಬೇಕು. ಈಗ ಅಡಿಕೆ ಪುಟ್ಟು ಮಾಡ್ಕೊಳ್ಳೋಣ. ಹಿಟ್ಟು ಬೇಯಿಸ್ಕೊಳ್ಳಲು ಒಂದು ಮುಕ್ಕಾಲು ಕಪ್ಪಷ್ಟು ನೀರು, ಅಕ್ಕಿ ತಗೊಂಡಿರುವ ಕಪ್ಪಲ್ಲೇ ಯೂಸ್ ಮಾಡಬೇಕು. ಅಳತೆ ಏನಕ್ಕೆ ಮುಖ್ಯ ಅಂತ ಹೇಳಿದ್ರೆ, ನೀವು ಫಸ್ಟ್ ಟೈಮ್ ಮಾಡುವಾಗ ನಿಮಗೆ ಈಸಿ ಆಗಲಿ ಅಂತ ಅಷ್ಟೇನೆ. ನಾನೇನು ಅಳತೆ ಹಾಕೊಂಡು ಮಾಡ್ಕೊಳ್ಳಲ್ಲ, ನನಗೆ ಮಾಡಿ ಅಭ್ಯಾಸ ಇದೆಲ್ಲ, ನಾನು ಹಾಗೆ ಮಾಡ್ಕೊಳ್ತೀನಿ. ನಿಮಗೆ ಡೀಟೇಲ್ ಆಗಿ ಗೊತ್ತಾಗ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಅರ್ಧ ಕಪ್ ಬೆಲ್ಲ ಕರಗಿಸ್ಕೊಳ್ಳೋಕ್ಕೂ ಹಾಕೊಂಡಿದ್ದೀವಿ, ಅದು ಸರಿ ಹೋಗುತ್ತೆ ಒಂದು ಕಪ್ ಅಕ್ಕಿ ಆಗಿರೋದ್ರಿಂದ. ಸ್ವಲ್ಪ ಕಲ್ಲುಪ್ಪನ್ನು ಹಾಕೊಳ್ತಾ ಇದ್ದೀನಿ. ಒಂದು ಚಮಚ ತುಪ್ಪ ಕೂಡ ಹಾಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಮೊದಲೇ ಹಾಕೊಂಡು ತಿರುಗಿಸ್ಕೊಳ್ಳೋಣ, ಗಂಟಾಗದಿರಲಿ ಅಂತ ಅಷ್ಟೇನೆ. ಇವಾಗ ಬೆಲ್ಲದ ನೀರನ್ನು ಸೋದಿಸ್ಕೊಂಡು ಹಾಕೊಳ್ಳೋಣ. ಬೆಲ್ಲದ ನೀರು ಈ ರೀತಿಯಲ್ಲಿ ಕುದೀತಾ ಇರುವಾಗ ಉರಿ ಕಡಿಮೆ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ನೀಟಾಗಿ ಗಂಟಿಲ್ಲದಾಗೆ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ನಾವು ರೊಟ್ಟಿಗೆಲ್ಲ ಹಿಟ್ಟು ರೆಡಿ ಮಾಡ್ಕೊಳ್ತೀವಲ್ಲ ಅದೇ ಥರ. ಈ ರೀತಿಯಲ್ಲಿ ಗಟ್ಟಿಯಾಗುವಾಗ ಹುರಿದಿಟ್ಕೊಂಡ ಎಳ್ಳನ್ನು ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಂಡೆ ಕಟ್ಟುವ ರೀತಿಯಲ್ಲಿ ಬೇಯಿಸ್ಕೊಳ್ಬೇಕು. ಈ ಹದದಲ್ಲಿ ಹಿಟ್ಟು ರೆಡಿ ಆಗುವಾಗ ಒಂದು ಮೂರು ನಿಮಿಷ ಸ್ಟವ್ ಆಫ್ ಮಾಡಿಕೊಂಡು ಮುಚ್ಚಿ ಬೇಯಿಸ್ಕೊಳ್ಳೋಣ. ಮುಚ್ಚಿ ಒಂದು ಮೂರು ನಿಮಿಷ ಆಗಿದೆ. ಹಿಟ್ಟನ್ನೀಗ ಬೇರೆ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಹಿಟ್ಟನ್ನೀಗ ತಟ್ಟೆಗೆ ಹಾಕೊಳ್ಳೋಣ. ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗಿ ನಾದಿ ಉಂಡೆ ಕಟ್ಕೊಂಡ್ರೆ ಆಯಿತು. ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಉಂಡೆ ಕಟ್ಟೋದ್ರಿಂದನೇ ಅಡಿಕೆ ಪುಟ್ಟು ಅಂತ ಕರೆಯೋದು ಇದನ್ನ. ತುಂಬ ರುಚಿ ಇರುತ್ತೆ ಮಾತ್ರ. ಇದನ್ನ ಎರಡು ರೀತಿಯಲ್ಲಿ ಮಾಡ್ಕೋಬಹುದು, ನಾನು ತೋರಿಸ್ತೀನಿ ಇದನ್ನ ತಣ್ಣಗಾದ ಮೇಲೆ.
ತುಂಬ ಜನರ ರಿಕ್ವೆಸ್ಟ್ ಇತ್ತು ಅಜ್ಜಿ ಕಾಲದಲ್ಲಿ ಮಾಡುವಂಥ ಅಡಿಕೆ ಪುಟ್ಟನ ಮಾಡಿ ತೋರಿಸಿ ಅಂತ. ಸೊ ಇವತ್ತು ನಮ್ಮ ಹುತ್ತರಿ ಹಬ್ಬ ಆಗಿರೋದ್ರಿಂದ ನಮಗೆ ಮನೆಗೂ ಮಾಡ್ದಂಗಾಯ್ತು, ನಿಮ್ಮೆಲ್ಲರ ಜೊತೆ ಹಂಚ್ಕೊಂಡಂಗಾಯ್ತು ಅಂತ ನಾನು ಇವತ್ತು ಮಾಡ್ತಾ ಇದ್ದೀನಿ. ಅಡಿಕೆ ಪುಟ್ಟನ ಬೇಯಿಸ್ಕೊಳ್ಳೋಕ್ಕೆ ಒಂದು ಪಾತ್ರೆಯಲ್ಲಿ ಸ್ಟ್ಯಾಂಡ್ ಇಟ್ಕೊಂಡು ನೀರಿಟ್ಟು ಬಿಸಿ ಮಾಡ್ಕೊಳ್ಳೋಣ. ನೀವು ಬೇಕಿದ್ರೆ ಇಡ್ಲಿ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೊಳ್ಬೋದು. ಹಿಟ್ಟು ತಣ್ಣಗಾಗಿದೆ, ಚೆನ್ನಾಗಿ ಒಮ್ಮೆ ನಾದ್ಕೊಂಡು ಉಂಡೆ ಕಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೋಬೋದು, ಎಣ್ಣೆ ಇಲ್ಲ ತುಪ್ಪ, ನಾನು ತುಪ್ಪ ಯೂಸ್ ಮಾಡ್ತಾ ಇದ್ದೀನಿ. ಕೈಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಲ್ಲಿ ಸಣ್ಣ ಸಣ್ಣ ಕಡುಬು ಥರ ಮಾಡ್ಕೊಳ್ಳೋದು, ರೌಂಡಾಗಿ ಮಾಡಿಕೊಂಡ್ರೆ ಆಯಿತು. ಈ ರೀತಿಯಲ್ಲಿ ನಮ್ಮಲ್ಲಿ ಹುತ್ತರಿ ಹಬ್ಬದಲ್ಲಿ ತಂಬಿಟ್ಟು ಮತ್ತು ಇದೆಲ್ಲ ಮುಖ್ಯವಾದ ತೀನಿ ಆಗಿರುತ್ತೆ. ಸೊ ನಾರ್ತ್ ಕೂರ್ಗಲ್ಲೇ ಬೇರೆ ಥರ ಅಡಿಕೆ ಪುಟ್ಟು ಮಾಡ್ತೀವಿ, ಸೌತ್ ಕೂರ್ಗಲ್ಲೇ ಬೇರೆ ಥರದ ಅಡಿಕೆ ಪುಟ್ಟು ಮಾಡ್ತೀವಿ. ನಾನು ಈ ಹಿಂದೆ ನಾರ್ತ್ ಕೂರ್ಗು ಅವರು ಮಾಡಿದ ಅಡಿಕೆ ಪುಟ್ಟನ ಅಪ್ಲೋಡ್ ಮಾಡಿದ್ದೆ. ಇದನ್ನು ಹೆಚ್ಚಿನ ಅಂಶ ಸೌತ್ ಕೂರ್ಗು ಅವರು ಮಾಡ್ತಾರೆ. ನೀವು ಹೋಗಿ ನನ್ನ ಚಾನಲಲ್ಲಿ ಚೆಕ್ ಮಾಡ್ಬೋದು, ಎಲ್ಲ ಥರದ ಅಡುಗೆಗಳು ಲಭ್ಯ ಇರುತ್ತೆ. ಹಾಗೆ ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಅಡುಗೆಗಳು ಮಾಡಿ ಹೇಗಿತ್ತು ಅಂತ ಕೂಡ ನಿಮ್ಮ ಅಮೂಲ್ಯವಾದ ಕಮೆಂಟನ್ನು ತಿಳಿಸೋದನ್ನು ಕೂಡ ಮರಿಬೇಡಿ. ಎಲ್ಲವನ್ನ ಇದೇ ಥರ ಮಾಡ್ಕೊಳ್ಳೋಣ. ಈ ಥರ ತೂತ ಇರುವ ಪಾತ್ರೆ ತಗೊಂಡು ಒಂದು ಕಾಟನ್ ಬಟ್ಟೆ ಹಾಕೊಳ್ಳೋಣ. ಅದು ಒಂದಕ್ಕೊಂದು ಅಂಟದಿರಲಿ ಅಂತ ಈ ಮೆಥಡನ್ನು ಫಾಲೋ ಮಾಡೋದು. ಕಡುಬುಗಾದ್ರೂ ಅಷ್ಟೇ, ಬೇರೆ ಈ ಥರ ಹಿಟ್ಟು ಮಾಡ್ಕೊಳ್ಳುವಾಗನೂ ಅಷ್ಟೇನೆ. ಈ ರೀತಿಯಲ್ಲಿ ಎಲ್ಲ ಅಡಿಕೆ ಪುಟ್ಟನ್ನು ಮಾಡ್ಕೊಂಡಿದ್ದೀವಿ. ಇವಾಗ ಬೇಯಿಸ್ಕೊಳ್ಳೋಣ. ರೆಡಿ ಮಾಡಿ ಇಟ್ಕೊಂಡ ಪಾತ್ರೆಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಈ ರೀತಿಯಲ್ಲಿ ಹಾಕ್ಕೊಂಡು ಬಟ್ಟೆನ ಈ ಥರ ಮುಚ್ಕೊಳ್ಳೋಣ, ಬೇಗ ಬೇಯುತ್ತೆ ಅಂತ. ಬಿಸಿಯಾಗಿರುವ ಪಾತ್ರೆ ಮೇಲೆ ಹಾಕೊಂಡು ಮುಚ್ಚಿ ಬೇಯಿಸ್ಕೊಳ್ಳೋಣ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಫೈನಲ್ ಆಗಿ ಹದಿನೈದು ನಿಮಿಷ ಆಗಿದೆ, ಅಡಿಕೆ ಪುಟ್ಟು ಬೆಂದಿದೆ, ನೀವು ನೋಡ್ಬೋದು.
ಎಲ್ಲೇ ಹೋದ್ರು ಈ ಜವಾಬ್ದಾರಿ ಅನ್ನೋದೇ ಇಲ್ಲ.
ಅಡಿಕೆ ಪುಟ್ಟು ಬಿಸಿ ಇರುವಾಗಲೇ ಒಂದಕ್ಕೊಂದು ಅಂಟದ ಹಾಗೆ ಈ ಥರ ಬಿಡಿಸ್ಕೊಳ್ಬೇಕು.
ಅಡಿಕೆ ಪುಟ್ಟನ್ನ ಸ್ವಲ್ಪ ಇಟ್ಕೊಂಡು ಮಿಕ್ಕಿದ್ನೆಲ್ಲ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ತೆಂಗಿನಕಾಯಿ ಹಾಕ್ಕೊಂಡು ಟೇಸ್ಟ್ ಮಾಡ್ಬೋದು. ಸ್ವಲ್ಪ ಉಳಿಸ್ಕೊಂಡಿದ್ದೀನಲ್ಲ, ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಆವಾಗ ತುಂಬ ಟೈಮ್ ಇರುತ್ತೆ ಅಂತ ಒಂದು ತಿಂಗಳಾದರೂ ಇಟ್ಟು ತಿನ್ಬೋದು. ಒಂದು ಐದರಿಂದ ಆರು ಚಮಚ ಆದರೂ ಹಾಕ್ಕೋಬೇಕು. ಅಡಿಕೆ ಪುಟ್ಟ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ಜಾಸ್ತಿ ದಿವಸ ಇಡ್ತೀವಿ ಅಂದರೆ ಮಾತ್ರ ಈ ಥರ ಮಾಡಿಕೊಂಡ್ರೆ ಆಯಿತು, ಒಂದು ತಿಂಗಳಾದ್ರೂ ಹಾಳಾಗಲ್ಲ. ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ. ಈ ರೀತಿಯಲ್ಲಿ ನಮ್ಮ ಹುತ್ತರಿ ಹಬ್ಬದ ಅಡಿಕೆ ಪುಟ್ಟು ರೆಡಿಯಾಗಿದೆ. ನೀವೆಲ್ಲರೂ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕಪ್ಪು ಬೆಲ್ಲ ಹಾಕಿ ಮಾಡಿದರೆ ಇನ್ನೂ ಕಲರ್ ಸ್ವಲ್ಪ ಕಪ್ಪು ಇರುತ್ತೆ. ಈ ರೀತಿಯಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಅಡಿಕೆ ಪುಟ್ಟು ಫ್ರೈ ಆಗಿರೋದು ಸಾಕು. ಒಂದು ಪ್ಲೇಟಿಗೆ ತಗೊಳ್ಳೋಣ ಈಗ. ಬೆಲ್ಲ ಹಾಕಿರೋದ್ರಿಂದ ಅದ್ಭುತ ರುಚಿ ಕೂಡ ಇದೆ. ಒಂದ್ಸಲ ತಪ್ಪದೆ ಟ್ರೈ ಮಾಡಿ ಹೇಗಿತ್ತು ಅಂತ ನಿಮ್ಮ ಅಮೂಲ್ಯವಾದ ಕಮೆಂಟ್ನಿಂದ ತಿಳಿಸ್ಕೊಡಿ. Thank you for watching. ಎಲ್ಲರಿಗೂ ಮತ್ತೊಮ್ಮೆ ಹುತ್ತರಿ ಹಬ್ಬದ ಶುಭಾಶಯ.